ಸಮುದ್ರದಲ್ಲಿ ಸಿಗೋ ಆಹಾರನ ಬಿಟ್ಟು ಆ ಪರ್ವತದಲ್ಲಿ ಏನು ಸಿಗಲ್ಲ ಅಂತ ಗೊತ್ತಿದ್ರೂ ಕೂಡ ಆ ಐಸ್ ಪರ್ವತದ ಕಡೆ ಹೊರಟಿದೆ ಅಂದರೆ. ಹಾಯ್ ಹಲೋ ನಮಸ್ಕಾರ ಕನ್ನಡ ಮಂದಿಗೆ. ಪೆಂಗ್ವಿನ್, ಈ ಪೆಂಗ್ವಿನ್ಗಳು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸಾಮಾನ್ಯವಾಗಿ ತಿಳುವಳಿಕೆ ಇರೋ ಚಿಕ್ಕ ಮಕ್ಕಳಿಗೂ ಗೊತ್ತಾದರೆ ಯಾವತ್ತೂ ಮರೆಯಲ್ಲ ಅವರು. ಅಂತಹ ಜಾತಿ ಈ ಪೆಂಗ್ವಿನ್. ಈ ಪೆಂಗ್ವಿನ್ ರಾತ್ರೋರಾತ್ರಿ ಇಂಟರ್ನೆಟ್ ಪ್ಲಾಟ್ಫಾರ್ಮ್ಗಳಾದ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಇಂತಹ ಹಲವಾರು ಇಂಟರ್ನೆಟ್ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಪೆಂಗ್ವಿನ್ ಈಗ ಯಾಕೆ ಚರ್ಚೆ ಆಗ್ತಿದೆ ಅನ್ನೋದೇ ವಿಷಯ. ಈ ಪೆಂಗ್ವಿನ್ ನೋಡಿ, ಇದು ರಾತ್ರೋರಾತ್ರಿ ಸುದ್ದಿಯಾಗಿ ಒಂದ್ ರೇಂಜಲ್ಲಿ ಹೀರೋ ಆಗಿಬಿಟ್ಟೈತಿ. ಆಲ್ಮೋಸ್ಟ್ ಈ ಪೆಂಗ್ವಿನ್ಗಳು ಗುಂಪುಗಳಲ್ಲೇ ಜೀವನ ನಡೆಸ್ತವು, ಒಂಟಿಯಾಗಿರೋದೇ ಕಡಿಮೆ. ಅಂಥದ್ರಲ್ಲಿ ಈ ಪೆಂಗ್ವಿನ್ ಒಂಟಿಯಾಗಿ ಇರೋದಕ್ಕಾದ್ರೂ ಕಾರಣ ಏನು? ತನ್ನ ಗುಂಪನ್ನೇ ಬಿಟ್ಟು ಹೋಗೋಕ್ಕೆ ಕಾರಣ ಏನಿರಬಹುದು? ಹೋಗೋದು ಹೋಗಿದೆ, 1 ಕಿಲೋಮೀಟರ್ ಅಲ್ಲ, 2 ಕಿಲೋಮೀಟರ್ ಅಲ್ಲ, ಬರೋಬ್ಬರಿ 70 ಕಿಲೋಮೀಟರ್ ದೂರ ಹೋಗಿದೆ. ಅದು ಏನು ಆಹಾರನೇ ಸಿಗದೇ ಇರೋ ಜಾಗ ಐಸ್ ಪರ್ವತದ ಕಡೆ. ಸಮುದ್ರ ಬಿಟ್ಟು ಅಷ್ಟು ದೂರ ಐಸ್ ಪರ್ವತದ ಕಡೆ ಹೋಗುವಂಥ ಮನಸ್ಥಿತಿ ಆದರೂ ಆ ಪೆಂಗ್ವಿನ್ಗೆ ಏನಿರಬಹುದು? 2007ರಲ್ಲಿ ಬಂದಂತಹ ಒಂದು ಡಾಕ್ಯುಮೆಂಟ್ರಿ ಚಿತ್ರದಿಂದ ಈ ಪೆಂಗ್ವಿನ್ ಇಷ್ಟೊಂದು ಸುದ್ದಿ ಆಗ್ತಾ ಇದೆ. ಈ ಡಾಕ್ಯುಮೆಂಟ್ರಿ ಅಂದರೆ ಜೀವನದ ಸತ್ಯ ಕಥೆಗಳನ್ನು ಆಧರಿಸಿ ತಯಾರಿಸಲಾದ ಚಿತ್ರ ಅಥವಾ ಕಾರ್ಯಕ್ರಮ. ಆ ಡಾಕ್ಯುಮೆಂಟರಿ ಹೆಸರು encounter at the end of the world. ಈ ಪೆಂಗ್ವಿನ್ ಸುಮಾರು 18 ವರ್ಷ ಆದಮೇಲೆ ಯಾಕೆ ಸುದ್ದಿ ಆಗ್ತಿದೆ? ಗುಂಪು ಬಿಟ್ಟು ಹೋಗಿದ್ದಕ್ಕ ಅಥವಾ ಸತ್ತೋಗಿದ್ದಕ್ಕ? ಯಾವುದಕ್ಕೂ ಅಲ್ಲ. ಆ ಸುದ್ದಿ ಮಾಡ್ತಿರೋದು ನಾವುಗಳು. ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಸ್ವೈಪ್ ಮಾಡ್ತಾ ಇನ್ಸ್ಟಾಗ್ರಾಮ್ನಲ್ಲಿ ಸುದ್ದಿ ಮಾಡ್ತಿರೋದೇ ನಾವು. ಇಡೀ ಗುಂಪನ್ನು ಬಿಟ್ಟು ಸುಮಾರು 70 ಕಿಲೋಮೀಟರ್ ಐಸ್ ಪರ್ವತದ ಕಡೆ ಹೊರಟಿದೆ ಅಂದರೆ ಅದೇನು ಸಾಮಾನ್ಯ ಅಲ್ಲ. ಸಮುದ್ರದಲ್ಲಿ ಸಿಗೋ ಆಹಾರನ ಬಿಟ್ಟು ಆ ಪರ್ವತದಲ್ಲಿ ಏನು ಸಿಗಲ್ಲ ಅಂತ ಗೊತ್ತಿದ್ರೂ ಕೂಡ ಆ ಐಸ್ ಪರ್ವತದ ಕಡೆ ಹೊರಟಿದೆ ಅಂದರೆ ಏನು ವಿಚಿತ್ರ ಅಲ್ವಾ? ಹೋಗುವಾಗ ತನ್ನ ಗುಂಪನ್ನ ಒಂದ್ಸಾರಿ ಹೊಳ್ಳಿ ನೋಡಿ ಆ ಪರ್ವತದ ಕಡೆ ಹೋಯಿತು. ಈ ಪೆಂಗ್ವಿನ್ಗಳ ಬಗ್ಗೆ ಡಾಕ್ಯುಮೆಂಟ್ರಿ ಮಾಡೋಕೆ ಬಂದ ಟೀಮ್ಗೂ ಗೊತ್ತಿರಲಿಲ್ವಂತೆ ಈ ಪೆಂಗ್ವಿನ್ ಸೇಫ್ ಝೋನನ್ನು ಯಾಕೆ ಬಿಟ್ಟು ಹೊಂಟಿದೆ ಅಂತ. ಬಟ್ ಈ ಪೆಂಗ್ವಿನ್ ಇಂಟರ್ನೆಟ್ನಲ್ಲಿ ಮೋಟಿವೇಶನ್ ಆಗಿ ಚರ್ಚೆ ಆಗ್ತಿದೆ. ಜಸ್ಟ್ ಹಾಗೆ ಯೋಚನೆ ಮಾಡೋಣ, ಇವತ್ತು ಈ ಮನುಷ್ಯನ ಜೀವನ ಯಾವ ರೀತಿ ಆಗಿದೆ ಅಂದರೆ, ಓದಬೇಕು, ಕೆಲಸ ತಗೋಬೇಕು, ಮದುವೆ ಮಾಡ್ಕೋಬೇಕು, ಮಕ್ಕಳು ಮಾಡಬೇಕು, ಸ್ಟ್ರೆಸ್ಸು, ಡಿಪ್ರೆಷನ್ನು, ಹೀಗೆ ಹಲವಾರು ಜೀವನದ ಒತ್ತಡಗಳು ಜೀವನಾನ ಹರಿದು ಹನ್ನೆರಡು ಮಾಡ್ತಿವೆ. ಇದನ್ನು ಮನುಷ್ಯರೇನು ಅನುಭವಿಸ್ತಾರಲ್ಲ, ಹಾಗೆ ಈ ಪೆಂಗ್ವಿನ್ ಕಥೆಯಾಗಿದೆ ಅಂತ ಇಂಟರ್ನೆಟ್ನಲ್ಲಿ ಈ ಪೆಂಗ್ವಿನ್ ಮೋಟಿವೇಶನ್ ಆಗಿ ಓಡಾಡ್ತಿದೆ. The moral of the story, ಆ ಪೆಂಗ್ವಿನ್ಗೆ ಒಂಟಿಯಾಗಿ ಬದುಕಬೇಕು ಅಂತ ಅನ್ಸಿರಬೇಕು. ಸೊ ಅದಕ್ಕೆ ತನ್ನ ಗುಂಪನ್ನು ಬಿಟ್ಟು ಅದು ಐಸ್ ಪರ್ವತದ ಕಡೆ ಹೋಗಿದೆ. ಹಾಗೆ ಈ ಡಾಕ್ಯುಮೆಂಟ್ರಿ ಮಾಡೋಕೆ ಬಂದ ಟೀಮಲ್ಲಿ ಒಬ್ಬರು ವಿಜ್ಞಾನಿಗಳು ಹೇಳ್ತಾರಂತೆ, ಈ ಪೆಂಗ್ವಿನ್ ಅಷ್ಟು ದೂರ ಹೋಗೋಕೆ ಕಾರಣ ಅದಕ್ಕೆ ಹುಷಾರು ಇರಲಿಲ್ವೇನೋ ಅಥವಾ ಅದರ ಮೆದುಳಿನ ಆರೋಗ್ಯ ಸ್ಥಿತಿ ಸರಿ ಇರಲಿಲ್ವೇನೋ. ಬಟ್ ಏನೇ ಆಗಿರಲಿ, ಪ್ರತಿಯೊಂದು ಜೀವ ಇರೋ ಜೀವಿಗೂ ಈ ಫೀಲಿಂಗ್ಸ್ ಅನ್ನೋದು ಇದ್ದೇ ಇರತ್ತೆ.